ಅಮೆರಿಕದ ಪ್ರಥಮ ಮಹಿಳೆಗೆ ಅತ್ಯಂತ ದುಬಾರಿ ಉಡುಗೊರೆ ನೀಡಿದ ದೇಶವಾಗುವಷ್ಟು ನಾವು ಶ್ರೀಮಂತರ? ನಮ್ಮ ಪ್ರಧಾನಿ ಅಮೆರಿಕದ ಪ್ರಥಮ ಮಹಿಳೆಗೆ ಅತ್ಯಂತ ದುಬಾರಿ ಗಿಫ್ಟ್ ನೀಡುವಾಗ ಸಾಮಾನ್ಯ ಭಾರತೀಯರು ಏನ್ ಮಾಡ್ತಾ ಇದ್ದಾರೆ? ಭಾರತೀಯರು ಅಮೆರಿಕವನ್ನ ತಲುಪೋದಿಕ್ಕೆ ಕಷ್ಟಪಡ್ತಾ ಇರುವಾಗ ನಾವು ಅಮೆರಿಕದ ಪ್ರಥಮ ಮಹಿಳೆಗೆ ಇಪ್ಪತ್ತು ಸಾವಿರ ಡಾಲರ್ ಮೌಲ್ಯದ ವಜ್ರವನ್ನ ಉಡುಗೊರೆಯಾಗಿ ಕೊಡೋದು ನಮ್ಮ ಪಾಲಿಗೆ ಎಷ್ಟು ಹೆಮ್ಮೆಯ ವಿಷಯ ಅಲ್ವಾ? ಅಮೆರಿಕದ ವೀಸಾದ ಮೇಲೆ ಹೆಚ್ಚಾಗ್ತಾ ಇರುವಂತಹ ನಿರ್ಬಂಧಗಳಿಂದ ಭಾರತೀಯರಿಗೆ ಏನಾಗತ್ತೆ? ಅಮೆರಿಕದವರು ಇಲ್ಲಿ ಕೆಲಸಕ್ಕೆ ಬರೋದಿಕ್ಕೆ ವೀಸಾಕ್ಕಾಗಿ ಅರ್ಜಿ ಸಲ್ಲಿಸ್ತಾರೆ, ನೋಡ್ತೀರಿ ಅಂತ ಬಡಾಯಿ ಕೊಚ್ಚಿದಂಥ ಮಂದಿ ಈಗ ಎಲ್ಲಿದ್ದಾರೆ? ಇದು ಒಂದು ಜುಮ್ಲಾ ಆಗಿತ್ತಾ? ಒಂದು ರೂಪಾಯಿಗೆ ಹದಿನೈದು ಡಾಲರ್ ಸಿಗೋ ಹಾಗೆ ಮಾಡ್ತೀವಿ ಅಂತ ಹೇಳಿದ ಹಾಗೆ ಇದು ಒಂದು ಕ್ರೂರ ಜೋಕ್ ಆಗಿತ್ತ? ಅಮೆರಿಕಕ್ಕೆ ಪೈಪೋಟಿ ನೀಡುವ ಭಾರತವನ್ನ ನಿರ್ಮಿಸುವಲ್ಲಿ ನಾವು ವಿಫಲರಾಗಿರೋದು ಎಲ್ಲಿ? ಟ್ರಂಪ್ ಪ್ರಮಾಣ ವಚನಕ್ಕೆ ಮೋದಿಜಿಗೆ ಆಹ್ವಾನ ಬಂದೇ ಇಲ್ಲ. ಅದನ್ನ ಗಳಿಸೋದಿಕ್ಕೆ ವಿದೇಶಾಂಗ ಸಚಿವರನ್ನ ಅಲ್ಲಿಗೆ Modi ಕಳಿಸಿದ್ದಾರೆ ಅಂತ ಬಿಜೆಪಿ ಹಿರಿಯ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಹೇಳಿದ ಬೆನ್ನಿಗೆ ಭಾರತ ಸರ್ಕಾರ ಹಾಗೂ ಭಾರತೀಯರನ್ನ ಹೊಸ ಅಮೆರಿಕ ಸರ್ಕಾರ ಹೇಗ್ ನಡ್ಸ್ಕೊಳ್ತಾ ಇದೆ ಅನ್ನುವಂಥ ಚರ್ಚೆ ಶುರುವಾಗಿದೆ. ಆ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಅಮೆರಿಕವನ್ನ ಮತ್ತೆ ಟ್ರಂಪ್ ಅನ್ನ ಮೋದಿಜಿ ಓಲೈಸಿದಷ್ಟು ಅಮೆರಿಕ ಮಾತ್ರ ಭಾರತಕ್ಕೆ ಹೇಗೆ ಪ್ರತಿಕ್ರಿಯೆಯನ್ನ ನೀಡ್ತಾ ಇದೆ, ಈ ಬಗ್ಗೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇತರ ದೇಶಗಳ ನಾಗರಿಕರಿಗೆ ಕೆಲಸ ಮಾಡೋದಿಕ್ಕೆ ನೀಡುವಂತಹ ಈ ಎಚ್ ಒನ್ ಬಿ ವೀಸಾಗಳ ಬಗ್ಗೆ ಅಮೆರಿಕದಲ್ಲಿ ತೀವ್ರ ಹೋರಾಟ ನಡೀತಾ ಇದೆ. ಟ್ರಂಪ್ ಕೂಡ ಈ ವಿವಾದದಲ್ಲಿ ಸಿಲುಕಿದ್ದಾರೆ. ಈ ವೀಸಾ ಪಡೆಯೋದು ಕಷ್ಟ ಆದ್ರೆ ಭಾರತದಿಂದ ಹೋಗುವಂತಹ ವಿದ್ಯಾರ್ಥಿಗಳು ಮತ್ತೆ ಕಾರ್ಮಿಕರ ಅವಕಾಶಗಳ ಮೇಲೆ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರ್ಲಿದೆಯಾ ಅನ್ನುವಂಥ ಪ್ರಶ್ನೆಗಳು ಹೇಳ್ತಾ ಇವೆ. ಈ ವರ್ಷ ಭಾರತೀಯ ವಿದ್ಯಾರ್ಥಿಗಳು ವಿದೇಶದಲ್ಲಿ ವ್ಯಾಸಂಗ ಮಾಡೋದಕ್ಕೆ ಆರು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಲಿದ್ದಾರೆ ಅಂತ ಅಂದಾಜು ಮಾಡಲಾಗಿದೆ. ಈ ಹತ್ತು ವರ್ಷಗಳಲ್ಲಿ ವಿದೇಶಕ್ಕೆ ಹೋಗೋರನ್ನ ಭಾರತದಲ್ಲೇ ಇರುವಂತೆ ಪ್ರೇರೇಪಿಸುವಂತ ಸಂಸ್ಥೆಗಳನ್ನ ಕಟ್ಟೋದಿಕ್ಕೆ ಪ್ರಧಾನಿ Modi ಅವರಿಗೆ ಸಾಧ್ಯ ಆಗ್ಲಿಲ್ಲ. ಇಂಥ ಸನ್ನಿವೇಶದಲ್ಲಿ ಅಮೆರಿಕದ ವೀಸಾ ಮಾತ್ರನೇ ಭಾರತೀಯ ಮಧ್ಯಮ ವರ್ಗದ ಕೊನೆಯ ಭರವಸೆಯ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಅವರ ಪತ್ನಿ ಜಿಲ್ ಬೈಡನ್ ಅವರಿಗೆ ಭಾರತದ ಪ್ರಧಾನಿ Modi ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಜ್ರವೊಂದನ್ನು ಉಡುಗೊರೆಯಾಗಿ ನೀಡಿದ್ರು. ಅದ್ರ ಬೆಲೆ ಇಪ್ಪತ್ತು ಸಾವಿರ ಡಾಲರ್, ಅಂದ್ರೆ ಸುಮಾರು ಹದಿನೇಳು ಪಾಯಿಂಟ್ ಒಂದು ಆರು ಲಕ್ಷ ರೂಪಾಯಿ. ಆದ್ರೆ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಂಥ ಹೊತ್ತಿನಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಅಮೆರಿಕ ಅಧ್ಯಕ್ಷ ಒಬಾಮಾ ಮತ್ತು ಅವ್ರ ಪತ್ನಿಗೆ ಪುಸ್ತಕಗಳು ಮತ್ತೆ ಪಶ್ಮೀನಾ ಶಾಲನ್ನ ಉಡುಗೊರೆಯಾಗಿ ನೀಡಿದ್ರು. ಅದ್ರ ಬೆಲೆ ಮೂರ್ ಸಾವಿರ ಡಾಲರ್ ಆಗಿತ್ತು. ಅಷ್ಟಕ್ಕೂ ಇವೆಲ್ಲವೂ ಶಿಷ್ಟಾಚಾರದ ವಿಚಾರ. ಇಲ್ಲಿ ಶ್ರೀಮಂತಿಕೆ ತೋರಿಸ್ಕೊಳ್ಬೇಕಾದಂಥ ಅಥವಾ ಸಾವಿರಾರು ಡಾಲರ್ ಗಟ್ಟಲೆ ಮೌಲ್ಯದ ಉಡುಗೊರೆಯನ್ನು ಕೊಟ್ಟು ಮೆಚ್ಚಿಸ್ಕೊಳ್ಬೇಕಾಗಿದ್ದು ಏನೂ ಇಲ್ಲ. ಭಾರತದಂಥ ದೇಶದ ಪ್ರಧಾನಿ ಅಮೆರಿಕದ ಪ್ರಥಮ ಮಹಿಳೆಗೆ ಇಪ್ಪತ್ತು ಸಾವಿರ ಡಾಲರ್ ಬೆಲೆಯ ವಜ್ರವನ್ನ ಉಡುಗೊರೆಯಾಗಿ ನೀಡಬೇಕಾದಂಥ ಅಗತ್ಯ ಏನಿತ್ತು?
ಈಗಂತೂ ಡಾಲರ್ ಎದುರು ರೂಪಾಯಿ ಬೆಲೆ ಯಾವ ಮಟ್ಟಕ್ಕೆ ಬಿದ್ದು ಹೋಗಿದೆ ಅಂತ ನಮ್ಮ ಕಣ್ಣೆದುರೇ ಇದೆ. ಚಿಂತೆ ಮಾಡಬೇಕಾಗಿರೋದು ಭಾರತದ ಮಧ್ಯಮ ವರ್ಗದವರ ಅವಸ್ಥೆ ಬಗ್ಗೆ. ಈ ಮಧ್ಯಮ ವರ್ಗದ ಮಂದಿಯ ಗಳಿಕೆ ಕೂಡ ತಗ್ಗಿದೆ. ಕೊಳ್ಳುವ ಮತ್ತೆ ಖರ್ಚು ಮಾಡುವ ಸಾಮರ್ಥ್ಯ ಕೂಡ ಕಡಿಮೆ ಆಗ್ಬಿಟ್ಟಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಅವರು ಅಚ್ಚೆ ದಿನಗಳಿಗೆ ಕಾದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೂಡ ಈಗ ಮುಗಿದು ಹೋಯ್ತು. ಈಗ ಅವರಿಗೆ ಎರಡ್ ಸಾವಿರದ ನಲವತ್ತೇಳರವರೆಗೂ ಕಾಯಿರಿ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಭಾರತದ ಈ ಮಧ್ಯಮ ವರ್ಗದ ಮಂದಿಯ ಹಣೆ ಬರಹ ಈಗ Modi ನಾಯಕತ್ವವನ್ನ ಮಾತ್ರ ಅವಲಂಬಿಸಿಲ್ಲ, ಆತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮರ್ಜಿಯನ್ನು ಕೂಡ ಅವಲಂಬಿಸಿದೆ. ಎಚ್ ಒನ್ ಬಿ ವೀಸಾ ವಿಚಾರದಲ್ಲಿ ಟ್ರಂಪ್ ನಿರ್ಣಯ ಏನಿರಲಿದೆ ಅನ್ನೋದು ಇಲ್ಲಿನ ಬಹಳಷ್ಟು ಸಂಗತಿಗಳನ್ನ ನಿರ್ಣಯಿಸಲಿದೆ. ಮಧ್ಯಮ ವರ್ಗದ ಮೂರು ಲಕ್ಷಕ್ಕೂ ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಓದ್ತಾ ಇದ್ದಾರೆ. ವರ್ಷದಲ್ಲಿ ಒಂದು ಲಕ್ಷ ಕೋಟಿಗೂ ಹೆಚ್ಚು ಖರ್ಚು ಮಾಡ್ತಾ ಇದ್ದಾರೆ. ಹೆಚ್ಚಿನವರು ಸಾಲ ಮಾಡಿನೇ ಅಲ್ಲಿ ಓದೋಕ್ ಹೋಗೋರಾಗಿದ್ದಾರೆ. ಭಾರತದ ಶಿಕ್ಷಣ ಬಜೆಟ್ ಸುಮಾರು ಎಪ್ಪತ್ತು ಸಾವಿರ ಕೋಟಿಯದಾಗಿದೆ. ಈಗ ವೀಸಾ ನಿಯಮ ಬದಲಾಗದೆ ಹೋದ್ರೆ ಮಧ್ಯಮ ವರ್ಗದವರ ಆಟನೇ ನಿಂತು ಹೋಗ್ಲಿದೆ ಅಂತ ಹೇಳ್ತಿದ್ದಾರೆ ಪರಿಣಿತರು. ಎಚ್ ಒನ್ ಬಿ ವೀಸಾ ವಿಚಾರದಲ್ಲಿ ಈ ಮೊದಲು ಕೂಡ ಚರ್ಚೆ ಆಗಿತ್ತು. ಆದ್ರೆ ಈ ಬಾರಿ ಟ್ರಂಪ್ ಏನ್ ಯೋಚನೆ ಮಾಡಲಿದ್ದಾರೆ, ಯಾವ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ ಅನ್ನುವಂಥ ಸುಳಿವುಗಳು ಕೂಡ ಸಿಗ್ತಾ ಇವೆ. ಎಲಾನ್ ಮಸ್ಕ್ ಅವರ ಟ್ವೀಟ್ ಟ್ರಂಪ್ ಮನಸ್ಸಿನಲ್ಲಿ ಏನ್ ನಡೆದಿದೆ ಅನ್ನೋದನ್ನ ಹೇಳಿರೋ ಹಾಗಿದೆ. ಆದ್ರೆ ಮಧ್ಯಮ ವರ್ಗದವ್ರ ಬಗ್ಗೆ ಪ್ರಧಾನಿ Modi ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಅವರನ್ನ ಭೇಟಿಯಾಗಿ ಬಂದಿರುವಂತಹ ದಿಲ್ಜಿತ್ ದೋಸಾಂಜ್ಗೂ ಕೂಡ ಗೊತ್ತಾದ ಹಾಗಿಲ್ಲ. ಬಹಿರಂಗ ಸಂಗೀತ ಕಚೇರಿಗಳಲ್ಲಿನ ಅಬ್ಬರಾನೇ ಬೇರೆ, ಖಾಸಗಿ ಭೇಟಿಯಲ್ಲಿನ ವಿನಮ್ರತೆನೇ ಬೇರೆ ಅನ್ನೋದು ಈ ಭೇಟಿಯಿಂದ ಖಚಿತ ಆಗಿದೆ. ಆತ ಹಾಡೋದನ್ನ ಕೇಳ್ತಾ ಇದ್ದವರು ಒಬ್ಬ ಕ್ರಾಂತಿಕಾರಿನೇ ಬಂದಿದ್ದಾನೆ ಅಂತಾನೆ ಭ್ರಮಿಸಿದ್ರು. ಈ ದೇಶದಲ್ಲಿ ಎಂಥ ಸ್ಥಿತಿ ಇದೆ ಅನ್ನೋದಕ್ಕೆ ಇಡಿ ಅಂಥ ಬಿಜೆಪಿ ಕೈಗೊಂಬೆ ಆಗಿರುವಂತಹ ಏಜೆನ್ಸಿಗಳು ನಡೆದುಕೊಳ್ತಾ ಇರುವಂತಹ ರೀತಿನೇ ಸಾಕ್ಷಿ. ಹರಿಯಾಣದ ಕಾಂಗ್ರೆಸ್ ಮಾಜಿ ಶಾಸಕ ಸುರೇಂದರ್ ಪನ್ವಾರ್ ಅವರನ್ನ ಸುಮಾರು ಹದಿನೈದು ಗಂಟೆಗಳ ಕಾಲ ನಿರಂತರ ವಿಚಾರಣೆ ನಡೆಸಿದಂತಹ ಇಡಿ ವರ್ತನೆಯನ್ನೇ ಅಮಾನವೀಯ ನಡವಳಿಕೆ ಅಂತ ಸುಪ್ರೀಂ ಕೋರ್ಟ್ ಟೀಕೆ ಮಾಡಿದೆ. ದಿಲ್ಜಿತ್ ದೊಸಾಂಜ್ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಜನ ಇಪ್ಪತ್ತು ಸಾವಿರದವರೆಗೂ ಹಣ ತೆರ್ತಾರೆ, ಕಡೆಗೆ ಅದು ಲಕ್ಷದವರೆಗೆ ಹೋಗೋದು ಕೂಡ ಇದೆ. ಆದ್ರೆ ಸರ್ಕಾರದ ವಿರುದ್ಧ ಕಾರ್ಯಕ್ರಮಗಳಲ್ಲಿ ಅಬ್ಬರಿಸ್ತಾ ಇದ್ದ ಅವ್ರು ಮಾಡಿದ್ದೇನು? ಇದು ಈ ದೇಶದ ವಾಸ್ತವ. ದೇಶದಲ್ಲಿ ವಾರ್ಷಿಕ ಎರಡು ಲಕ್ಷ ತೊಂಬತ್ತು ಸಾವಿರ ಅಂದ್ರೆ ಮಾಸಿಕ ಇಪ್ಪತ್ನಾಲ್ಕು ಸಾವಿರದ ನೂರ ಅರವತ್ತಾರು ರೂಪಾಯಿ ಆದಾಯ ಉಳ್ಳವರು ಟಾಪ್ ಟೆನ್ ವರ್ಗದಲ್ಲಿ ಬರ್ತಾರೆ. ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಮೂವತ್ತೇಳು ಸಾವಿರದ ಐನೂರು ರೂಪಾಯಿ ಸಂಬಳ ಇದ್ದಿದ್ರೆ ಅದು ಇವತ್ತಿನ ಒಂದ್ ಲಕ್ಷಕ್ಕೆ ಸಮ ಅಂತ ಬೆಲೆ ಏರಿಕೆ ಅವಸ್ಥೆ ಬಗ್ಗೆ ಹಿರಿಯ ಪತ್ರಕರ್ತ ಅವನಿಂದ ಚಕ್ರವರ್ತಿ ಹೇಳ್ತಾರೆ. ಇವತ್ತು ಒಂದು ಲಕ್ಷ ಪಡಿತಾ ಇದ್ರು ಕೂಡ ವಾಸ್ತವದಲ್ಲಿ ನಿಜವಾದ ಆದಾಯ ಶೇಕಡ ನಾಲ್ಕರಷ್ಟು ತಗ್ಗಿದಂತೆ ಅಂತ ಅವ್ರು ಹೇಳಿದ್ದಾರೆ. ಈ ಯಾವ ವಿಚಾರವೂ ಕೂಡ ಇಲ್ಲಿನ ಮಡಿಲ ಮೀಡಿಯಾಗಳಲ್ಲಿ ಬರೋದಿಲ್ಲ. ಟಿವಿ ಪರದೆಗಳಲ್ಲಿ ಬಡವರ ಹಾಗೆ ಜನಸಾಮಾನ್ಯರ ಮನೆಯ ಕತ್ತಲು ಕಾಣಿಸೋದಿಲ್ಲ ನಮಗೆ. ಒಬ್ಬ ಫುಡ್ ಡೆಲಿವರಿ ಬಾಯ್ ಸಂಬಳ ಎಷ್ಟು ಮತ್ತು ಅದಕ್ಕಾಗಿ ಆತ ಎಷ್ಟು ಗಂಟೆ ದುಡಿಬೇಕಾಗತ್ತೆ ಅಂತ ಯಾರೂ ಕೂಡ ಯೋಚನೆ ಮಾಡೋದಿಲ್ಲ. ಮಧ್ಯಮ ವರ್ಗದವರು ಈಗ ಬಡತನ ಸ್ಥಿತಿಯನ್ನ ಮುಟ್ತಾ ಇದ್ದಾರೆ. ಜಗತ್ತಿನ ನೂರು ಅತಿ ಕೆಟ್ಟ ವಾಯುಮಾಲಿನ್ಯ ನಗರಗಳಲ್ಲಿ ಮೂವತ್ತೊಂಬತ್ತು ಭಾರತದಲ್ಲೇ ಇವೆ ಅಂತ ವರದಿಗಳು ಹೇಳ್ತಾ ಇವೆ. ಜನಸಂಖ್ಯೆ ಲೆಕ್ಕದಲ್ಲಿ ಭಾರತದಲ್ಲಿನ ಆಸ್ಪತ್ರೆಗಳಲ್ಲಿ ಹಾಸಿಗೆಗಳ ಕೊರತೆ ಇದೆ. ಭಾರತದ ನದಿಗಳು ಕಲುಷಿತವಾಗೋದು ಮುಂದುವರೆದೇ ಇದೆ. ಜನದಟ್ಟಣೆ ತೀವ್ರವಾಗಿದೆ. ಭಾರತದ ಜನ ದೇಶ ಬಿಟ್ಟು ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾರೆ. ಅವ್ರು ಯಾಕೆ ಹೋಗ್ತಾ ಇದ್ದಾರೆ ಮತ್ತು ಅವರನ್ನ ಇಲ್ಲಿಯೇ ಉಳಿಸ್ಕೊಳ್ಳೋದಕ್ಕೆ ಮಾಡ್ಬೇಕಾಗಿರೋದು ಏನು? ಇದು ಅಗತ್ಯವಾಗಿ ಕೇಳ್ಕೊಳ್ಬೇಕಾಗಿರುವಂತಹ ಪ್ರಶ್ನೆಯಾಗಿದೆ. ಸ್ಮಾರ್ಟ್ ಸಿಟಿ ಯೋಜನೆ ಶುರುವಾಗಿತ್ತು ಅನ್ನೋದಷ್ಟೇ ನಮ್ಮೆಲ್ರಿಗೂ ಗೊತ್ತು. ಆದ್ರೆ ಆಮೇಲೆ ಅದ್ರ ಕತೆ ಏನಾಯ್ತು ಅಂತ ಕೇಳೋರು ಯಾರಾದ್ರೂ ಇದ್ದಾರಾ?
ಉತ್ತಮ ಗುಣಮಟ್ಟದ ಜೀವನವನ್ನ ನಡೆಸೋದಿಕ್ಕಾಗಿನೇ ಭಾರತದ ಶ್ರೀಮಂತರೆಲ್ಲ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ ಅನ್ನೋದು ಪರಿಣಿತರ ಅಭಿಮತ. ತೆರಿಗೆ ಹಾವಳಿ ಮತ್ತೆ ತನಿಖಾ ಏಜೆನ್ಸಿಗಳ ಕೈಯಿಂದ ಪಾರಾಗೋದು ಕೂಡ ಒಂದು ಕಾರಣ ಇರಬಹುದಾ ಅನ್ನುವಂಥದ್ದು ಕೂಡ ಪ್ರಶ್ನೆಗಳಿವೆ. ಭಾರತದಿಂದ ಜನರು ಹೋಗುವಂತ ಇತರೆ ದೇಶಗಳ ಪೈಕಿ ದಶಕಗಳಿಂದ ಅಮೆರಿಕ ನಂಬರ್ ಒನ್ ಸ್ಥಾನದಲ್ಲೇ ಇದೆ. ಅಮೆರಿಕದ ವ್ಯವಸ್ಥೆ ಭಾರತೀಯರು ಇನ್ನಷ್ಟು ಕನಸು ಕಾಣುವಂತೆ ಮಾಡ್ತಾನೆ ಇದೆ. ಅಮೆರಿಕದಲ್ಲಿನಂಥ ವ್ಯವಸ್ಥೆ ಭಾರತದಲ್ಲಿ ತಮ್ಮ ಜೀವನದಲ್ಲಿ ಬರೋಕ್ ಸಾಧ್ಯನೇ ಇಲ್ಲ ಅಂತ ಹೆಚ್ಚಿನವರು ಭಾವಿಸ್ತಾರೆ. ಅಮೆರಿಕದ ಜನರೇ ಭಾರತದಲ್ಲಿ ಕೆಲ್ಸಕ್ಕೆ ಬರೋದಕ್ಕೆ ವೀಸಾಕ್ಕಾಗಿ ಸರದಿಯಲ್ಲಿ ನಿಲ್ಲುವಷ್ಟರ ಮಟ್ಟಿಗೆ ಭಾರತ ಸಮೃದ್ಧವಾಗಬೇಕು ಅಂತ ಮೋದಿಜಿಯವರು ಹೇಳಿದ್ರು. ಆ ಮಾತು ಹೇಳಿದಾಗ ಅವ್ರು ಮುಖ್ಯಮಂತ್ರಿ ಆಗಿದ್ರು. ಈಗ ಹತ್ತಕ್ಕೂ ಹೆಚ್ಚು ವರ್ಷಗಳಿಂದ ಅವ್ರು ಪ್ರಧಾನಿಯಾಗಿದ್ದಾರೆ. ಆದ್ರೆ ಈಗಲೂ ಅಮೆರಿಕದ ವೀಸಾಕ್ಕಾಗಿ ಸಾಲಿನಲ್ಲಿ ನಿಂತಂತ ಭಾರತೀಯರ ಸಂಖ್ಯೆ ಬೆಳೀತಾನೆ ಇದೆ. ಭಾರತದಿಂದ ಅಮೆರಿಕಕ್ಕೆ ಹೋಗೋರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಭಾರತದಲ್ಲಿನ ಉದ್ಯೋಗಗಳು ಎಂಥವು, ಗುಣಮಟ್ಟ ಎಂಥದ್ದು, ಹಗಲು ರಾತ್ರಿ ದುಡಿಯುವವರ ಗಳಿಕೆ ಎಷ್ಟಿದೆ, ಇದು ಯಾವುದ್ರ ಬಗ್ಗೆಯೂ ಕೂಡ ದೇಶದಲ್ಲಿ ಯಾಕೆ ಚರ್ಚೆ ಆಗೋದಿಲ್ಲ. ಭಾರತದಲ್ಲಿ ನಿಯಮಿತ ಸಂಬಳ ಪಡಿತಾ ಇದ್ದವ್ರ ಪ್ರಮಾಣ ಕೋವಿಡ್ ಮೊದಲು ಶೇಕಡ ಇಪ್ಪತ್ಮೂರು ಪಾಯಿಂಟ್ ಎಂಟು ಇದ್ದಿದ್ದು ಈಗ ಶೇಕಡ ಇಪ್ಪತ್ತು ಪಾಯಿಂಟ್ ಒಂಬತ್ತಕ್ಕೆ ಕುಸಿದಿದೆ ಅಂತ ಅರ್ಥಶಾಸ್ತ್ರಜ್ಞ ಸಂತೋಷ್ ಮೆಹರೋತ್ರ ಅವರು ಹೇಳ್ತಾರೆ. Modi ಸರ್ಕಾರದ ಈ ಹತ್ತು ವರ್ಷಗಳಲ್ಲಿ ಉದ್ಯೋಗ ಶೇಕಡ ಮೂವತ್ತಾರರಷ್ಟು ಹೆಚ್ಚಾಗಿದೆ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಭಾರತದ ವಾಸ್ತವ ಬೇರೆನೇ ಇದೆ. ಜನರು ಕೊಳ್ಳಲಾರ್ದ ಮತ್ತೆ ಖರ್ಚು ಮಾಡ್ಲಾರ್ದಂಥ ಸ್ಥಿತಿಲಿದ್ದಾರೆ. ಅತಿ ಹೆಚ್ಚು ಹಣ ಭರಿಸಬೇಕಾಗಿರುವಂತಹ ಎಚ್ ಒನ್ ಬಿ ವೀಸಾಕ್ಕೇನೆ ಅರ್ಜಿ ಹಾಕ್ತಾ ಇರೋರಲ್ಲಿ ಶೇಕಡ ಎಪ್ಪತ್ತೆಂಟಕ್ಕೂ ಹೆಚ್ಚಿನವರು ಭಾರತೀಯರೇ ಆಗಿರ್ತಾರೆ. ಕಡಿಮೆ ಆದಾಯವುಳ್ಳ ಭಾರತೀಯರು ಹೆಚ್ಚು ಗಳಿಸೋದಿಕ್ಕೆ ಅಂತಾನೆ ಅಮೆರಿಕದ ಕಡೆ ಹಾರ್ತಾ ಇದ್ದಾರೆ. Make in America greater again ಅನ್ನೋದು ಟ್ರಂಪ್ ಚುನಾವಣಾ ಘೋಷಣೆ ಆಗಿತ್ತು. ಈಗ ಅದೇ ಭಾರತದಂಥ ದೇಶಗಳಿಗೆ ಮುಳುವಾಗಬಹುದಾ? ಎಲಾನ್ ಮಸ್ಕ್ ಕೂಡ ಎಚ್ ಒನ್ ಬಿ ವೀಸಾ ಪರಿಣಾಮವಾಗಿ ತಾವು ಅಮೆರಿಕಾದಲ್ಲಿರೋದು ಸಾಧ್ಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮೆರಿಟ್ ಮೇಲೆ ವೀಸಾ ನೀಡಬೇಕು ಅನ್ನುವಂಥ ಚರ್ಚೆ ನಡೆದಿದೆ. ಈಗ ಟ್ರಂಪ್ ಚುನಾವಣಾ ಪ್ರಚಾರನೇ ವಲಸೆ ಮತ್ತೆ ವೀಸಾ ವಿರೋಧಿ ನಿಲುವಿನದ್ದಾಗಿತ್ತು. ಇದು ಎಲ್ಲಿಗೆ ಮುಟ್ಟಲಿದೆ ಅನ್ನೋದು ಈಗಿನ ಪ್ರಶ್ನೆ ಆಗಿದೆ. ಭಾರತದಲ್ಲಿ Modi ಸರ್ಕಾರ ಸಾವರ್ಕರ್ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇದೆಯೇ ಹೊರತು ಶಿಕ್ಷಣದ ಬಗ್ಗೆ ಅಲ್ಲ. ಸಾವರ್ಕರ್ ಹೆಸರಿನಲ್ಲಿ ಸರ್ಕಾರ ಒಂದು ಕಾಲೇಜನ್ನ ತೆರೆದ್ರೆ ಅದು ಸುದ್ದಿ ಆಗ್ಬಿಡುತ್ತೆ. ಆದ್ರೆ ಆ ಕಾಲೇಜುಗಳ ಸ್ಥಿತಿ ಏನಾಗಿದೆ ಅನ್ನೋದ್ರ ಬಗ್ಗೆ ಯಾರೂ ಕೇಳೋದಿಲ್ಲ. ಅವುಗಳ ಸ್ಥಿತಿ ಕೆಟ್ಟದಾಗಿದೆ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. ಅಮೆರಿಕಾದಲ್ಲಿ ಓದ್ತಾ ಇರುವಂತ ಭಾರತದ ವಿದ್ಯಾರ್ಥಿಗಳಿಗೆ ಅಲ್ಲಿ ಕೆಲಸ ಸಿಗುತ್ತಾ ಅನ್ನೋದು ಕೂಡ ಪ್ರಶ್ನೆ. ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನ ಬದಲಿಸದ Modi ಮಧ್ಯಮ ವರ್ಗದವ್ರನ್ನಂತೂ ತಲೆ ತುಂಬ ಧರ್ಮದ ಅಮಲ್ ತುಂಬಿಸಿ ಬದಲಾಯಿಸ್ಬಿಟ್ಟಿದ್ದಾರೆ. ಆದ್ರೆ ಅದೇ ಮಧ್ಯಮ ವರ್ಗದ ಹೊಸ ತಲೆಮಾರಿನ ಭವಿಷ್ಯ ಏನು? ಈ ಪ್ರಶ್ನೆ ಹಾಗೇನೆ ಉಳಿದ್ಬಿಡುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.